ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ಇವತ್ತು ಬನ್ನಿನ ಮ್ಯಾಗ ವಿಡಿಯೋ ಮಾಡಾಕತ್ತೀನಿ. ಏನಪ್ಪ ಅಂದ್ರೆ, ಈ ಬಿಸಿಲು ಅನ್ನೋದು ನಮ್ಮದು ಉತ್ತರ ಕರ್ನಾಟಕ, ಅದ್ರಾಗ ಗದಗ. ಗದಗ ಅಂದ್ರೆ ಬಿಸಿಲು ಅನ್ನೋದು ಕಂಟಿನ್ಯೂ ನಮ್ಗೆ 28, 29, 30, 32 ಆಗ್ಬೇಕಾದ್ರೆ ಹಾರ್ಯಾಡೋಕಿತ್ತು, ಜಗದಾಡೋಕಿತ್ತು. 32ರ ಮ್ಯಾಗ ಯಾವಾಗಲೂ ಆಗೇ ಇಲ್ಲ ರೀ. ಆದ್ರೆ ಈ ಸರಿ ತಲೆ ತಕೊಂಡು ನಿಂತ್ಬಿಟ್ಟೈತೆ ರೀ. ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತ್ಬಿಟ್ಟೈತಿ ಬಿಸಿಲು. ಎಷ್ಟು ರೀ, 37, 38 ಹೋತು, 39 ಹೋತು, 40 ಹೋತು, 41, 42 ಹೊಡೆದಾಡಕತ್ತೈತಿ ಸದ್ಯಕ್ಕೆ. ಜೀವನ ಇರ್ಬೇಕು ಏನು ಸಾಯ್ಬೇಕು ಅನ್ಸಕುಂತೈತಿ. ಹೌದು ರೀ, ಅಷ್ಟು ಹಾಕೊಂಡ ತ್ರಾಸು, ಅಷ್ಟು ಹಾಕೊಂಡ ಹೀಟ್. ಮೊದ್ಲಾಗೆಲ್ಲ ಏನಾಕಿತ್ತಪ್ಪ ಅಂದ್ರೆ ಮಣ್ಣಿನ ಮನೆ ಇರ್ತಿದ್ವು, ಮತ್ತು ರೋಡ್ನಾಗೆಲ್ಲ ಮಣ್ಣು, ಅದ್ರಾಗ ನೀರು, ಗಟ್ರ ಪಟ್ರ ಹರಿತಿದ್ವು. ಏನೇನೋ ಸ್ವಲ್ಪ ತಂಪು ವಾತಾವರಣ, ಗಿಡ ಗಂಟಿ ಇರ್ತಿದ್ವು. ಈಗೇನಿಲ್ಲ ರೀ, ಎಲ್ಲ ಗಿಡ ತೆಗೆದು, ಮಣ್ಣಿನ ಮನೆ ತೆಗೆದು ಸ್ಲ್ಯಾಬ್ ಹಾಕಿ, ಮನೆ ಮಂದಿಲಿ ಕಲ್ಲು ಪಲ್ಲು ಎಲ್ಲ ಮಣ್ಣು ಪಣ್ಣು ತೆಗೆದು ಒಗೆದು ಕಾಂಕ್ರೀಟ್ ಹಾಕಿ ಕುಂತ್ಬಿಟ್ಟಿವಿ. ನೋಡಿಲ್ಲ, ಇಂಥ ಕಾಯ್ತೈತೆ ರೀ ಸ್ಲ್ಯಾಬು, ಮನೆ ಸ್ಲ್ಯಾಬು, ತಗಡು, ಬಾಗಲ್ದಾಗಿನ ಕಾಂಕ್ರೀಟ್, ರಸ್ತೆ ಎಲ್ಲ ಪೂರ ಕಾಂಕ್ರೀಟ್ ಮಾಡಿಬಿಟ್ರು ರೀ. ಎಲ್ಲಿ ಹುಡುಕ್ಯಾಡಿನಂದ್ರೆ ಒಂದು ಹಿಡಿ ಮಣ್ಣು ಸಿಗಂಗಿಲ್ಲ, ಹಂಗೆ ಮಾಡಿಬಿಟ್ರೆ ಎಲ್ಲ ಹಳ್ಳ್ಯಾಗಾತು ಸಿಟ್ಯಾಗಾತು. ನೋಡಿಲ್ಲ, ಕಾದು ಕಾದು 8 ಗಂಟೆಗೆ ಬಿಸಿಲು ಚಾಲು ಆಗತ್ತೆ ರೀ, ಭರ್ಜರಿ ತೊಗೊಳತೈತಿ. ಕಾದು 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 ರಾತ್ರಿ 10 ಅಲ್ಲ, 12 ಅಲ್ಲ, 1 ಗಂಟೆ 2 ಗಂಟೆ ಸುಮಾರು ಸ್ವಲ್ಪ ತಣ್ಣಗಾಗತ್ತೆ ರೀ. 2 ತಾಸು ತಣ್ಣಗಾಗತ್ತೆ, ಹೊಳ್ಳಿ ಬೆಳಗ್ಗೆ ಮತ್ತೆ ಬಿಸಿಲು ಬಂದೇ ಬರ್ತೈತಿ. ಇಷ್ಟು ಹಾಕೊಂಡ ಬಿಸಿಲು ಆದ್ರೆ ಹೆಂಗೆ ತಡ್ಕೋಬೇಕು, ಎಂಥ ಹೀಟ್ ರೀ. ಏನು ಫ್ಯಾನ್ ಹಚ್ಚಿದ್ರೆ ಒಂದು ಸಂಕಟ, ಹಚ್ಚಲಿಲ್ಲ ಅಂದ್ರೆ ಇನ್ನೊಂದು ಸಂಕಟ. ಹಚ್ಚಿದ್ರೆ ಏನಪ್ಪ ಅಂದ್ರೆ ಬಿಸಿ ಉಗಾನ ಬರ್ತೈತಿ, ಅದನ್ನು ತಡ್ಕೊಳೋ ಶಕ್ತಿ ಇಲ್ಲ. ಯಾಕಂದ್ರೆ ಪೂರಾ ಬಿಸಿಯದು ಉರಿ ಮುಂದೆ ನಿಂತಂಗೆ. ಹಚ್ಚಲಿಲ್ಲ ಅಂದ್ರೆ ಜಳ ಏಕ ಬೆವರು ಹಂಗೆ ಸುರಿದ ಸುರಿದ ಏಕ ಹಂಗೆ ಬರದ ಬರ. ಇಷ್ಟ ಯಾಕೆ ಎಲ್ಲಿ ಕುಂದಿರ್ಬೇಕು ಹೇಳ್ರಿ, ಎಲ್ಲಿ ನಿಂದಿರ್ಬೇಕು? ಈ ಸ್ಲ್ಯಾಬ್ ಗೀಬ್ ಎಲ್ಲ ಕಾದ್ರೆ ಮನೆ ಬಿಟ್ಟು ಎಲ್ಲಿ ಹೋಗ್ಬೇಕು? ಒಂದು ಜಾಗ ಅಂತ ಇಲ್ರಿ, ಎಲ್ಲಿ ಒಂದು ಗಿಡದ ಬುಡಕ್ಕೆ ಹೋದ್ರೆ ಬಿಸಿ ಗಾಳಿ ಬರ್ತೈತಿ, ಗಾಳಿ ಇಲ್ಲ ಒಟ್ಟು. ಮನ್ಯಾಗಂತೂ ಕುಂದ್ರಂಗೇ ಇಲ್ಲ, ಬಾಗಲ್ದಾಗೂ ಕುಂದ್ರಂಗಿಲ್ಲ. ಯಾಕೆ ಫುಲ್ ಕಾಂಕ್ರೀಟ್ ಆಗಿ ಎಲ್ಲ ಬಿಸಿ ಹೋಗ ಹೋಗ ಅಂದ್ರೆ ಎಷ್ಟಂತ ಜನ್ಮ ತಡ್ಕೊತೈತಿ. ನೀರು ಕುಡಿದ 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 ಇನ್ಕಮಿಂಗ್ ಬಾಯಾಗಿದ್ದ ನೀರು ಹೋಗುತ್ತೆ, ಹೊಳ್ಳಿ ಹೊರಗೆ ಹೋಗಂಗಿಲ್ಲ, ರೈಟ್ ಔಟ್ ಗೋಯಿಂಗ್ ಇಲ್ಲ ಇಲ್ಲ. ಎಲ್ಲ ಮೈಯಾಗ ಬೆವರಿನ ಮುಖಾಂತರನ ಹೋಗುತ್ತೆ. ಬರೀ ನೀರು ಕುಡಿದು ಕುಡಿದು ನೀರು ಎಷ್ಟಂತ ಕುಡಿತೀರಿ, ಕುಡಿದು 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 ಹೊಟ್ಟೆ ಉಬ್ಬಿ ಊಟ ಹೋಗಲ್ದು ಏನಿಲ್ಲ. ಹಿಂಗೆ ಯಾಕೆ ಇಷ್ಟು ಹಾಕೊಂಡ ಬಿಸಿಲು ಪೇಪರ್ನ್ಯಾಗಾರ ಕೊಟ್ರ ಶಿವ ಶಿವ, ಇಡೀ ರಾಜ್ಯ ಬೆಂಕಿ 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 ಆಗೈತೆ ಅಂತ. ಹಿಂಗಾದ್ರೆ ಯಪ್ಪ, ಆದರೂ ಒಟ್ಟೆ ಇರ್ತಿದ್ದಿಲ್ಲ ರೀ. ಆದ್ರೆ ಈ ಸರಿ ಯಾಕೆ ಹಿಂಗಾಗೈತಿ, ಏನಾಗೈತಿ ಅನ್ನೋದು ತಿಳಿವಲ್ದು.